1000 change was the payment.
Hmm.
So ಒಂದು ದಿನಕ್ಕೆ ಒಂದು 1000 ಚೇಂಜ್ ಅನ್ನೋದನ್ನ ಕೊಡ್ತಾರೆ. 1200 1300, I don't remember exactly, but ಆ ಥರದ್ದೇನೋ ಒಂದಿತ್ತು.
ಓಕೆ.
ಬಟ್ ನಾನು ಹೋಗ್ತಾ ಇದ್ದಿದ್ದ ಜಾಗಕ್ಕೆ ನನಗೆ ಬೇರೆ ರೀತಿನಲ್ಲಿ ಟ್ರಾವೆಲ್ ಮಾಡೋದು ಗೊತ್ತಿಲ್ಲ. ಸೊ ನಾನು ಆಟೋದಲ್ಲಿ ಹೋಗ್ತಾ ಇದ್ದೆ.
ಹ್ಮ್.
ಅಂದ್ರೆ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ನಂಗೆ ಸಿಕ್ಕಾಪಟ್ಟೆ ಹೇಟ್ರೆಡ್ನೆಸ್ ಅಂಡ್ ಬರಲ್ಲ ಎರಡು.
1 ಅವರ್ ಹೋಗೋರು 4 ಅವರ್‌ಗೆ ಹೋಗ್ತೀರಾ ಬಸ್ಸಲ್ಲಾದ್ರೆ.
ಅದು ಗೊತ್ತಾಗಲ್ಲ ನನಗೆ ಒಂದು.
ಹ್ಮ್, ಹ್ಮ್.
I am very bad in geography.
Hmm.
So bus route ಕೂಡ ಗೊತ್ತಾಗ್ತಿರ್ಲಿಲ್ಲ ನನಗೆ. ಒಂದು ಆ ಫ್ಯಾಕ್ಟ್, ಇನ್ನೊಂದು ನಾನು ಕಳ್ದೋಗ್ಬಿಡ್ತೀನಿ ಅಂತ ಭಯ ನನಗೆ.
ಹಾ, ಹಂಗೆ. ಹ್ಮ್.
ಆಲ್ರೆಡಿ ಒಂದು ಮೂರು ಸತಿ ಕಳ್ದೋಗ್ಬಿಟ್ಟು ಸಿಕ್ಕಿದ್ದೀನಿ ನಮ್ಮ ಮಮ್ಮಿಗೆ ನಾನು.
ಹಾ.
ಸೊ ನಂಗೆ ದಾರಿ ಗೊತ್ತಾಗಲ್ಲ, ನಾನು ಇದೇ ಅನ್ಕೊಂಡು ಹೋಗ್ತಿರ್ತೀನಿ, ಅದು ಬೇರೆ ಇನ್ಯಾವುದೋ ಆಗೋಗಿರುತ್ತೆ, ಅದೇ ಥರನೇ ಕಾಣಿಸ್ತಿರತ್ತೆ.
ಹ್ಮ್. ಈಗ್ಲೂ ಹಂಗೇನಾ?
ಈಗಲೂ ಹಾಗೇನೆ, ಬಟ್ ಲೈಫ್ನಲ್ಲಿ ದಾರಿ ಗೊತ್ತು, ರೋಡ್ಸ್ ಗೊತ್ತಾಗಲ್ಲ ಅಷ್ಟೇ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಗ್ರೇಟ್.
ಸೊ ಹಾಗಾಗಿ ನಾನು ಕಳ್ದೋಗ್ಬಿಡ್ತೀನಿ ಅನ್ನೋ ಭಯಕ್ಕೆ ನಾನು ಆಟೋದಲ್ಲೇ ಹೋಗ್ತಾ ಇದ್ದೆ. ಸೀದಾ ಕರ್ಕೊಂಡು ಹೋಗ್ತಾರೆ, ಸೊ ಕರ್ಕೊಂಡ್ ಬರ್ತಾರೆ ಅನ್ನೋ ಒಂದು ಪ್ಯಾಟ್ರನ್ ನನಗಿತ್ತು.
ಹ್ಮ್.
ಸೊ ಅಮ್ಮ ಯೂಸ್ ಟು ಟೆಲ್ ಮಿ, ನೀ 1000 ರುಪೀಸ್ ಅರ್ನ್ ಮಾಡ್ತಾ ಇದೀಯಾ ಅಂತಂದ್ರೆ 100 ರೂಪಾಯಿ ಕೊಟ್ಟು ಬಿರಿಯಾನಿ ತಿನ್ನೋದ್ರಲ್ಲಿ ತಪ್ಪಿಲ್ಲ, ಮಾಡೋದೇ ಜೀವನ, ನಾವು ಅನ್ನ ಊಟ ಮಾಡೋಕ್ಕೆ ಚೆನ್ನಾಗಿರ್ಬೇಕು ಅಂತ.
ಹಾ. ಹ್ಮ್.
So it is never a mistake to eat good food.
Hmm.
So ನಮ್ಮಮ್ಮ ಅವಾಗ ನಂಗೆ ಬಿರಿಯಾನಿ ತಿನ್ನೋದು ಕಲ್ಸಿದ್ದು, ಇವಾಗವರೆಗೂ ಚೆನ್ನಾಗಿ ಬಿರಿಯಾನಿ ತಿನ್ಕೊಂಡು ಓಡಾಡ್ಕೊಂಡಿದ್ದೀನಿ.
ಹ್ಮ್.
<laughs> ಅಂದ್ರೆ ಸಣ್ಣ ಸಣ್ಣ ವಿಷಯದಲ್ಲೂ ಕೂಡ ನಾವು ಹೇಗೆ ಒಬ್ರಿಂದ ಇನ್ಸ್ಪೈರ್ ಆಗ್ಬೋದು, ಒಂದು ವಿಷಯನ ಕಲಿಬೋದು ಅಂತ. ಇವತ್ತಿಗೂ ನಾನು ಏನು ಅರ್ನ್ ಮಾಡ್ತೀನೋ ಅದರಲ್ಲಿ ನನ್ನ ಊಟಕ್ಕೆ ಅಂತ ಒಂದು ಪೋರ್ಷನ್ನ ನಾನು ಖರ್ಚು ಮಾಡೋದ್ರಲ್ಲಿ ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ. ಆ್ಯಂಡ್ ನನ್ನ ಜೊತೆಲಿರೋರ್ಗೂ ತಿನ್ಸೋದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ.